ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡಮ್ಮನಿ ನಾವು ಹಾಕೋ ರೇಟಿಗಳು ಕೇನೇನ್ ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮ್ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ನನಗೆ ಸ್ವಲ್ಪ ಇದೆ ನಾರಿ ಟೊಮೊಟೊ ಹದಿನೈದು ಕೆಜಿ ಬಸ್ ಕೇನ ಮಂಡಿ ತಡ್ಕೋ ಟೊಮಟೊ ಮತ್ತೆ ಗೋಳಿಕೆ ಅದು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಅವ್ರ ಸೆಕೆಂಡ್ ಕ್ವಾರ್ಟರ್ ಅಮೆಟರ್ ಮೀಡಿಯಮ್ ಸೈಸ್ ಕ್ವಾಲ್ಟಿ ಇರೋದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರು ರೂಪಾಯಿಂದ ಇನ್ನೂರ ಎಂಬತ್ತು ರೂಪಾಯಿ ಫಸ್ಟ್ ಹೋಗಿದೆ ಫಸ್ಟ್ ಕೋಟಿ ಫಸ್ಟ್ ಒಳಗೆ ಶಾಂಬಲ್ಗೆ ದಪ್ಪ ಮಾಡಲು ಟಾಪ್ ರೇಟು ಫೈನ್ ಇದು ಇನ್ನೂರ ಎಂಬತ್ತು ರೂಪಾಯಿಂದ ಮುನ್ನೂರ ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ಇದೆ ಚೆನ್ನರಿ ಹಪ್ಪ ಅಂತ ಮಲಸಂದ್ರ ವಿಲೇಜು ನರಸಾಪುರ ಹಬ್ಬಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿಂಟ್ಗಾಗಲಿ ಆಗಲಿ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋದು ಸರ್ ನಮ್ಮ ಮೇಲೆ ಎಂತೂ ಟಮಾಟಾನೆ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇರಲಿಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆನಲ್ಲೇ ಇದು ಆರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವ್ಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ವಿಲ್ಲೂ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸೀಡ್ ಅದು ಹದಿನೈದು ಕೆ ಜಿ ಬಾಕ್ಸು ಎಪ್ಪತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಅವ್ರ ಹೋಗಿದೆ ಸೆಕೆಂಡ್ ಕಾಟ ಮಾಡೋಣ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ಶೇರ್ ಮಾಡಿ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಟಾಪ್ಲಾಟ ಇದೆ ಫಸ್ಟ್ ಕ್ವಾಟಮ ಒಳಗೆ ಶಂಪಲ್ಗೆ ದಪ್ಪ ಮಾಡೋ ಟಾಪ್ಲೇಟು ಫೈನ್ ಕ್ವಾಲ್ಟಿ ಇದು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಟಾಪ್ಲಾ ಇದೆ ಫೈನ್ ಕ್ವಾಲ್ಟಿ ಇದು ತ ಟೊಮೊಟೊ ಮಾರ್ಕೆಟ್ ಇವತ್ತು ಎರಡು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ਅਜਿਹਾ ਸਤੂ ਇਹ ਵੀਡੀਓ ਇਤਸ਼ਾਹ ਮਾੜੀ ਇਦ ਕੋਈ WhatsApp ਨੰਬਰ ਤੇ ਮੈਸੇਜ ਮਾੜੀ WhatsApp ਗਰੁੱਪ ਲਿੰਕ ਮਾੜੀ ਪ੍ਰਤੀ ਬਰੋ ਜੈਨਾਈ ਫੋਲੋ ਮਾੜੀ ਸਪੋਰਟ ਮਾੜੀ ਜੈ ਜਵਾਨ ਜੈ ਕਿਸਾਨ